Hi hello my besties, welcome back to my channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ವಿಡಿಯೋ ತುಂಬಾ ರಿಕ್ವೆಸ್ಟೆಡ್ ವಿಡಿಯೋ ಅಂತ ಹೇಳ್ಬೋದು. ಸುಮಾರು ಜನ ಕೂಡ ನನಗೆ ಇನ್ಸ್ಟಾಗ್ರಾಮಲ್ಲಿ ಕೂಡ ಮೆಸೇಜ್ ಮಾಡಿ ಕೇಳ್ತಾ ಇದ್ದಾರೆ. ಹಾಗೆಯೇ ಯೂಟ್ಯೂಬ್ ಚಾನಲಲ್ಲೂ ಕೂಡ ಎಷ್ಟೋ ಜನ ಯಾವುದು work from home job ಅದು, ಯಾವುದು ಮೇಡಮ್ ಏನು ಹೇಳ್ತಾನೆ ಇಲ್ವಲ್ಲ ಅಂತ ಸುಮಾರು ಜನ ಕೂಡ ಕಮೆಂಟ್ ಮಾಡಿ ಕೇಳ್ತಾ ಇದ್ದಾರೆ. ಯಾವ ಜಾಬ್ ಅದು, ಏನು ವರ್ಕು ಹೇಳ್ತಾನೆ ಇಲ್ವಲ್ಲ ಅಂತ. ಬಟ್ ನಾನು ಏನಪ್ಪ ಅಂತ ಹೇಳಿದ್ರೆ ವಿತ್ ಪ್ರೂಫು ವಿಡಿಯೋ ಮಾಡೋಣ ಅಂತ ವೆಯ್ಟ್ ಮಾಡ್ತಾ ಇದ್ದೆ. ಪ್ರೂಫ್ಗೆ ಏನು ಬೇಕಂತ ನಿಮಗೂ ಗೊತ್ತಿರುತ್ತಲ್ವ, ನಮಗೆ ಅಮೌಂಟ್ ಬಂದಿರೋದಕ್ಕೆ ಒಂದು ಆಧಾರ ಅಂತ ಬೇಕು. ಹಾಗೆಯೇ ನಾನು ವರ್ಕ್ ಮಾಡ್ತಾ ಇರೋವಂಥ ಜಾಬಲ್ಲಿ ನಾನು ಅರ್ನಿಂಗ್ ಮಾಡಿರೋದನ್ನು ನಿಮಗೆ ಪ್ರೂಫಾಗಿ ತೋರಿಸಿನೇ ನಾನು ವಿಡಿಯೋನ ಮಾಡಬೇಕು ಅಂತ ವೆಯ್ಟ್ ಮಾಡ್ತಾ ಇದ್ದೆ. ಅಷ್ಟೇ ಅಲ್ಲದೆ ವಿಡಿಯೋ ಮಾಡೋದಕ್ಕೂ ಕೂಡ ಸ್ವಲ್ಪ ಟೈಮ್ ಇರಲಿಲ್ಲ. ಈ ವರ್ಕ್ ಅಲ್ಲದೆ ನಾನು ಮಾಡ್ತಾ ಇರೋವಂಥ work from home job ಕೂಡ ಇದೆ ಅಲ್ವಾ, ಅದನ್ನು ಮಾಡಿ ಹಾಗೆಯೇ ಮನೆ ಕೆಲಸ ಎಲ್ಲ ಮೇಂಟೈನ್ ಮಾಡಿಕೊಂಡು, ಅಷ್ಟೇ ಅಲ್ಲದೆ ಯೂಟ್ಯೂಬ್ ಚಾನಲ್ ಕೂಡ ಮೇಂಟೈನ್ ಮಾಡಿಕೊಂಡು ವರ್ಕ್ ಮಾಡೋದು ತುಂಬಾ ಕಷ್ಟ ಇದೆ. ಬಟ್ ಆದರೂ ಸ್ವಲ್ಪ ಬಿಡುವು ಮಾಡಿಕೊಂಡು ಈ ಒಂದು ಇನ್ಫಾರ್ಮೇಷನನ್ನು ನಿಮ್ಮ ಜೊತೆ ಶೇರ್ ಮಾಡಬೇಕಂತ ಇವತ್ತು ವಿಡಿಯೋನ ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ನಾನು ಯಾವ ಒಂದು work from home ಜಾಬನ್ನು ಮಾಡ್ತಾ ಇದ್ದೀನಿ, ನನಗೆ ಬರ್ತಾ ಇದ್ದಂಥ ಪೇಮೆಂಟನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಈ ಒಂದು ಪೇಮೆಂಟ್ ಪ್ರೂಫನ್ನು ನಿಮಗೆ ಶೇರ್ ಮಾಡಬೇಕಾಗಿತ್ತಲ್ಲ, ಸೊ ಆ ಒಂದು ಡಾಕ್ಯುಮೆಂಟ್ಸನ್ನು ಕಲೆಕ್ಟ್ ಮಾಡೋದಕ್ಕೇ ಸ್ವಲ್ಪ ಲೇಟ್ ಆಯಿತು. ಯಾಕಪ್ಪ ಅಂತ ಹೇಳಿದ್ರೆ ನಿಮಗೂ ಕೂಡ ಗೊತ್ತಿರುತ್ತೆ, ಬ್ಯಾಂಕ್ ಅಕೌಂಟು ಟ್ರಾನ್ಸಾಕ್ಷನ್ ಇರುತ್ತಲ್ಲ, ಅದು ನಮ್ಮ ಪಾಸ್ಬುಕ್ಕಲ್ಲಿ ಕೂಡ ಎಂಟ್ರಿ ಆಗಿರುತ್ತೆ. ಬಟ್ ಪಾಸ್ಬುಕ್ಕಲ್ಲಿ ಏನಪ್ಪ ಅಂತ ಹೇಳಿದ್ರೆ ಡೈಲಿ ಟ್ರಾನ್ಸಾಕ್ಷನ್ ಇದ್ದಿದ್ದರಿಂದ ಒಂದು ಎರಡು ಮೂರು ಪಾಸ್ಬುಕ್ಗಳಾದರೂ ಆಗಿದೆ. ಎಲ್ಲ ಪಾಸ್ಬುಕ್ಗಳಲ್ಲೂ ಕೂಡ ಫುಲ್ ಎಂಟ್ರಿ ಕೂಡ ಕಂಪ್ಲೀಟ್ ಆಗಿದೆ. ಬಟ್ ಈ ಒಂದು ಟ್ರಾನ್ಸಾಕ್ಷನ್ ಇದೆಯಲ್ಲ, ಈ ಒಂದು ಟ್ರಾನ್ಸಾಕ್ಷನ್ನ ನಿಮ್ಮ ಜೊತೆ ಶೇರ್ ಮಾಡಬೇಕಾಗಿತ್ತು. ಬಟ್ ಹಳೆ ಪಾಸ್ಬುಕ್ಗಳನ್ನು ಎಲ್ಲಿಟ್ಟಿದ್ದೆ ಅಂತ ಗೊತ್ತಿರಲಿಲ್ಲ. ಅದನ್ನು ಸರ್ಚ್ ಮಾಡಿ ಆಮೇಲಿಂದ ಪ್ರೂಫಾಗಿ ತೋರಿಸ್ಬೇಕಾಗಿತ್ತಲ್ಲ, ಸೊ ಆ ಒಂದು ಉದ್ದೇಶದಿಂದ ಆ ಒಂದು ಪಾಸ್ಬುಕ್ಗಳನ್ನು ಕೂಡ ಸರ್ಚ್ ಮಾಡಿ ಹುಡುಕಿ ಎತ್ತಿಟ್ಟಿದ್ದೀನಿ. ಹೊಸ ಪಾಸ್ಬುಕ್ ಕೂಡ ಬಂದಿದೆ. ಹಾಗೆ ಇವಾಗೆಲ್ಲ ಫೋನ್ಪೇ ಎಲ್ಲ ಯೂಸ್ ಮಾಡ್ತೀವಲ್ಲ, ಸೊ ಹಾಗಾಗಿ ಪಾಸ್ಬುಕ್ ಎಲ್ಲಿಟ್ಟಿದ್ದೆ ಅಂತ ಗೊತ್ತಿರಲಿಲ್ಲ ಅಷ್ಟೇ. ಸೊ ಹಾಗಾಗಿ ವಿಡಿಯೋ ಕೂಡ ಮಾಡೋದು ಕೂಡ ತುಂಬ ತಡ ಆಯಿತು. ಈ ಒಂದು ಪಾಸ್ಬುಕ್ಕನ್ನು ಕೂಡ ಅಷ್ಟೇ ಒಂದು ಎರಡು ಒಂದು ಎರಡು ಹೊಸ ಪಾಸ್ಬುಕ್ಕನ್ನು ಕೊಟ್ಟರು. ನೆಕ್ಸ್ಟು ಪಾಸ್ಬುಕ್ಕನ್ನು ಕೊಡೋದಕ್ಕೂ ಹೋಗಲಿಲ್ಲ. ನೀವು ಆ್ಯಪನ್ನು ಡೌನ್ಲೋಡ್ ಮಾಡಿಕೊಂಡು ಬ್ಯಾಂಕ್ ಬ್ಯಾಂಕ್ದೇನೆ ಆ್ಯಪ್ಗಳು ಬರುತ್ತಲ್ಲ, ಅದನ್ನು ಡೌನ್ಲೋಡ್ ಮಾಡ್ಕೊಂಡು ನೀವು ಅದರಲ್ಲೇ ಟ್ರಾನ್ಸಾಕ್ಷನ್ಗಳನ್ನ ಚೆಕ್ ಮಾಡ್ಕೊಳ್ಳಿ ಮೇಡಮ್ ಅಂತ ಹೇಳಿದ್ರು. ನನಗೂ ಇದ್ರ ಬಗ್ಗೆ ಅಷ್ಟಾಗಿ ಗೊತ್ತಿರಲಿಲ್ಲ. ಕೂಡ ಅಷ್ಟೇ ಯಾವುದೇ ರೀತಿಯ ಫೋನ್ಪೇಯನ್ನು ಯೂಸ್ ಮಾಡೋದಾಗಲಿ ಸ್ಟಾರ್ಟಿಂಗಲ್ಲಿ ಬರ್ತಾ ಇರಲಿಲ್ಲ. ಅಷ್ಟೇ ಅಲ್ಲದೆ ಈ ಒಂದು ಬ್ಯಾಂಕ್ ಟ್ರಾನ್ಸಾಕ್ಷನನ್ನು ಈ ಒಂದು work from home ಜಾಬಲ್ಲಿ ಬ್ಯಾಂಕ್ ಟ್ರಾನ್ಸಾಕ್ಷನನ್ನು ಬರುತ್ತೆ ಅನ್ನೋದನ್ನು ಕನ್ಫರ್ಮ್ ಮಾಡ್ಕೊಳ್ಳೋದಕ್ಕೂ ಕೂಡ ಅಷ್ಟೇ ನಾನು ಸ್ಟಾರ್ಟಿಂಗು ಒಂದು ರೂಪಾಯಿ, ಎರಡು ರೂಪಾಯಿ, ಹಾಗೆಯೇ ಮೂರು ರೂಪಾಯಿ ಈ ರೀತಿಯಲ್ಲಿ ಅಮೌಂಟನ್ನು ಫಸ್ಟು ನಾನು ಅರ್ನ್ ಮಾಡಿನೇ ಆಮೇಲಿಂದ ನಾನು ಕೂಡ ಕನ್ಫರ್ಮ್ ಮಾಡ್ಕೊಂಡಿದ್ದು, ಅಮೌಂಟ್ ಬರುತ್ತೆ ಅಂತ ಕನ್ಫರ್ಮ್ ಮಾಡ್ಕೊಂಡಿದ್ದು. ಒಂದು ರೂಪಾಯಿ ಎರಡು ರೂಪಾಯಿ ಅಮೌಂಟ್ ಬಂದಮೇಲೆ ಅದು ಕೂಡ ಬ್ಯಾಂಕ್ಗೆ ಬಂದಮೇಲೆ ಸೊ ನಮಗೂ ಕೂಡ ಕನ್ಫರ್ಮ್ ಆಗುತ್ತಲ್ವ ಅಮೌಂಟ್ ಬರುತ್ತೆ ಅಂತ. ಸೊ ಆ ಒಂದು ಉದ್ದೇಶದಿಂದ ನಾನು ಕೂಡ ಒಂದು ರೂಪಾಯಿ ಎರಡು ರೂಪಾಯಿನ ಫಸ್ಟು ಅರ್ನಿಂಗ್ ಮಾಡಿ ನಾನು ಕೂಡ ಕನ್ಫರ್ಮ್ ಮಾಡ್ಕೊಂಡಿದ್ದು. ಯಾಕಂದರೆ ಭಯ ಅಲ್ವಾ, ಹೇಗೆ ಆದ್ರೂ ಈ ಒಂದು ಬ್ಯಾಂಕ್ ಅಕೌಂಟ್ ಡೀಟೇಲ್ಸನ್ನು ಇನ್ನೊಬ್ರಿಗೆ ಕೊಡ್ತೀವಿ, ಗೊತ್ತಿಲ್ಲದೆ ಇರೋರಿಗೆ ಕೊಡ್ತೀವಿ, ಆ್ಯಪ್ಗಳಲ್ಲಿ ಅಪ್ಡೇಟ್ ಮಾಡ್ತೀವಿ ಅಂತ ಹೇಳಿದ್ರೆ ಪ್ರಾಬ್ಲಮ್ ಆಗುತ್ತೇನೋ ಅಥವಾ ಅಮೌಂಟ್ ಏನಾದ್ರು ಡಿಡಕ್ಟ್ ಆಗುತ್ತೇನೋ ಅನ್ನೋ ಒಂದು ಭಯ ಇರುತ್ತೆ. ನನಗೂ ಅದೇ ಒಂದು ಭಯದಿಂದ ಈ ಒಂದು ಫಸ್ಟು ಒಂದು ರೂಪಾಯಿ ಎರಡು ರೂಪಾಯಿನ ಅರ್ನಿಂಗ್ ಮಾಡಿ ಆಮೇಲಿಂದ ಚೆಕ್ ಮಾಡಿ ನಾನು ಅರ್ನಿಂಗ್ ಮಾಡಿದ್ದು ನೆಕ್ಸ್ಟ್ ಅಂತೂ ಲೆಕ್ಕನೇ ಇಲ್ಲ. ಬ್ಯಾಂಕ್ ಅವ್ರು ಕೂಡ ಈ ಒಂದು ಟ್ರಾನ್ಸಾಕ್ಷನನ್ನು ನೋಡಿ ನನಗೆ ಏನಂತ ಕೇಳ್ತಾಯಿದ್ರು ಅಂತ ಹೇಳಿದ್ರೆ, ಏನು ಮೇಡಮ್ ನಿಮ್ದು ಏನಾದ್ರು ಶಾಪ್ ಇದೆಯಾ, ಏನಾರು ಬಿಸ್ನೆಸ್ ಇದೆಯಾ ಅಂತ ಕೇಳ್ತಾಯಿದ್ರು. ಇಲ್ಲ ಏನಾರು ವರ್ಕ್ ಮಾಡ್ತಾ ಇದ್ದೀರಾ ಅಂತ ಕೇಳ್ತಾಯಿದ್ರು. ಅವರು ಕೂಡ ಬ್ಯಾಂಕ್ನವರು ಕೂಡ ಇಷ್ಟೊಂದು ಟ್ರಾನ್ಸಾಕ್ಷನ್ ಇದೆಯಲ್ಲ ಅಂತ ಆಶ್ಚರ್ಯ ಕೂಡ ಪಟ್ಕೊಳ್ತಾ ಇದ್ರು. ಬ್ಯಾಂಕ್ ಪಾಸ್ಬುಕ್ಕನ್ನು ಈಸ್ಕೊಳ್ಳೋದಕ್ಕೆ ಹೋದಂಥ ಸಂದರ್ಭದಲ್ಲಿ ಈ ರೀತಿಯಾದಂಥ ಕ್ವಶನ್ಸ್ಗಳು ಕೂಡ ನನಗೆ ಕೇಳಿದ್ದಾರೆ. ಬ್ಯಾಂಕಲ್ಲಿ ಬಿಸ್ನೆಸ್ ಏನಾರ ಮಾಡ್ತಾ ಇದ್ದೀರಾ, ಇಲ್ಲ ಓನ್ ಶಾಪ್ ಏನಾರ ಇದೆಯಾ ಅಂತ. ಸೊ ಆ ರೀತಿಯಾದಂಥ ಟ್ರಾನ್ಸಾಕ್ಷನ್. ಅದು ಅಲ್ಲದೆ ತಿಂಗಳಿಗೆ ನಲವತ್ತು, ಐವತ್ತು, ಅರವತ್ತು, ಹಾಗೆಯೇ ದಿನಕ್ಕೆ ದಿನಕ್ಕೇ ಮೂರು ನಾಲ್ಕು ಸಾವಿರ ಕೂಡ ಅರ್ನಿಂಗ್ ಮಾಡೋವಂಥದ್ದಿದೆ. ಅಷ್ಟೇ ಅಲ್ಲದೆ ನನಗೂ ಕೂಡ ಒಂದು ಬ್ಯಾಂಕ್ ಅಕೌಂಟ್ ಕೂಡ ಇರಲಿಲ್ಲ. ನಾವು ಬ್ಯಾಂಕ್ ಅಕೌಂಟನ್ನು ಮಾಡಿಸಿದಂಥ ಉದ್ದೇಶ ಏನಪ್ಪ ಅಂತ ಹೇಳಿದ್ರೆ, ಮಾತೃವಂದನಾ ಯೋಜನೆ ಅಡಿಯಲ್ಲಿ ನಮಗೂ ಕೂಡ ಐದೈದು ಸಾವಿರ ರೂಪಾಯಿ ಅಮೌಂಟನ್ನು ಹಾಕ್ತಿದ್ರು. ಅಂದರೆ ಡೆಲಿವರಿ ಎಲ್ಲ ಆದಮೇಲೆ ಮಾತೃವಂದನಾ ಯೋಜನೆ ಅಡಿಯಲ್ಲಿ ನಮಗೂ ಕೂಡ ಐದೈದು ಸಾವಿರ ರೂಪಾಯಿನ ಹಾಕ್ತಾ ಇದ್ರಲ್ಲ, ಅದನ್ನು ತಗೊಳ್ಬೇಕು ಅಂತ ಹೇಳಿದ್ರೆ ಬ್ಯಾಂಕ್ ಅಕೌಂಟ್ ಇರಬೇಕು ಅನ್ನೋ ಉದ್ದೇಶದಿಂದ ಅಷ್ಟೇ ನಾನು ಕೂಡ ಬ್ಯಾಂಕ್ ಅಕೌಂಟನ್ನು ಮಾಡಿಸಿದ್ದು. ನಾನು ಕೂಡ ಯಾವುದೇ ರೀತಿಯ ಬ್ಯಾಂಕ್ ಅಕೌಂಟನ್ನು ಹೊಂದಿರಲಿಲ್ಲ. ಈ ಒಂದು work from home ಜಾಬನ್ನು ಮಾಡೋದಕ್ಕೂ ಮುಂಚೆ ನನಗೆ ಯಾವುದೇ ರೀತಿಯ ಬ್ಯಾಂಕ್ ಅಕೌಂಟ್ ಕೂಡ ಇರಲಿಲ್ಲ. ಬ್ಯಾಂಕ್ ಅಕೌಂಟ್ ಮಾಡಿಸಿದಂಥ ಉದ್ದೇಶ ಕೂಡ ಅಷ್ಟೇ, ಜಸ್ಟ್ ಈ ಒಂದು ಮಾತೃವಂದನಾ ಯೋಜನೆ ಅಡಿಯಲ್ಲಿ ಅಮೌಂಟ್ ಬರಬೇಕಾಗಿತ್ತಲ್ಲ, ಆ ಒಂದು ಅಮೌಂಟನ್ನು ರಿಸೀವ್ ಮಾಡ್ಕೊಳ್ಳೋ ಉದ್ದೇಶಕ್ಕಷ್ಟೇ ಬ್ಯಾಂಕ್ ಅಕೌಂಟನ್ನು ಕೂಡ ಮಾಡಿಸಿದ್ದು. ಬಟ್ ಇವಾಗ ಒಂದು ಎರಡು ಮೂರು ಅಕೌಂಟನ್ನು ಮೇಂಟೈನ್ ಮಾಡೋಷ್ಟು ಟ್ರಾನ್ಸಾಕ್ಷನನ್ನು ನಾನು ಕೂಡ ಮಾಡ್ತಾಯಿದ್ದೀನಿ. ಈ ಒಂದು ಟ್ರಾನ್ಸಾಕ್ಷನನ್ನು ನಾನು ಒಬ್ಬಳೇ ಮಾಡೋದಲ್ಲ, ಅದು ಕೂಡ ನಿಮಗೂ ಕೂಡ ಯೂಸ್ ಆಗಬೇಕು. ಎಷ್ಟೋ ಹೆಣ್ಮಕ್ಳ ಕನಸು ಕೂಡ ಇದು. ನಾನು ಕೂಡ ಈ ಒಂದು work from home ಜಾಬನ್ನು ಮಾಡಿದ್ದು ಬಾಣಂತನದ ಟೈಮಲ್ಲೇ. ಆ ಒಂದು ಟೈಮಲ್ಲೇ ಯಾವುದೇ ರೀತಿಯ ವರ್ಕ್ ಇಲ್ಲದೇ, ಕೈಯಲ್ಲಿ ಕೆಲಸ ಇಲ್ಲದೇ ತುಂಬಾ ಬೇಜಾರಾಗಿರುತ್ತೆ. ಕೈಯಲ್ಲಿ ಕೆಲಸ ಇಲ್ಲದೆ ಇರೋವಂಥ ಟೈಮಲ್ಲಿ ಅರ್ನಿಂಗ್ಸ್ ಇದ್ದೂ ಈ ಒಂದು ಟೈಮಲ್ಲಿ ಅರ್ನಿಂಗ್ಸ್ ಇಲ್ಲ ಅಂತ ಹೇಳಿದ್ರೆ, ಒಂದು ಟೈಮಲ್ಲಿ ಏನಾರ ಒಂದು work from home ಜಾಬನ್ನು ಮಾಡಬೇಕಲ್ಲ, ನಾವು ಕೂಡ ಸ್ವಲ್ಪ ಹಣವನ್ನು ಅರ್ನಿಂಗ್ಸ್ ಮಾಡಬೇಕಲ್ಲ ಅಂತ ಸರ್ಚ್ ಮಾಡ್ತಾ ಇರ್ತೀವಿ. ಯಾವ ಒಂದು ಜಾಬನ್ನು ಸರ್ಚ್ ಮಾಡಿದ್ರು ನಮಗೆ ಅದರಿಂದ ಇನ್ಕಮ್ ಬರುತ್ತಾ ಇಲ್ವೋ ಅನ್ನೋ ಒಂದು ಡೌಟ್ ಕೂಡ ಇರುತ್ತೆ. ಯಾವುದನ್ನ ನಂಬಬೇಕು ಯಾವುದನ್ನ ಬಿಡಬೇಕು ಅನ್ನೋ ಒಂದು ಗೊಂದಲ ಕೂಡ ಇರುತ್ತೆ. ನಾನು ಕೂಡ ಬೇರೆ ರೀತಿಯ work from home ಜಾಬ್ಗಳನ್ನು ಟ್ರೈ ಮಾಡಿ ಅದು ಕೂಡ ಫೇಕ್ ಅಂತ ಗೊತ್ತಾಗಿ ಮೋಸ ಕೂಡ ಆಗಿದೆ. ಬಟ್ ನಾನು ಇದನ್ನು ಆ ಒಂದು ಉದ್ದೇಶದಿಂದನೇ ಫಸ್ಟು ಒಂದು ರೂಪಾಯಿ ಎರಡು ರೂಪಾಯಿನಲ್ಲಿ ಅರ್ನಿಂಗ್ ಅನ್ನೋದು ಬಂದ ಮೇಲೇ ಪರ್ಫಾರ್ಮ್ ಮಾಡ್ಕೊಂಡೇ ಈ ಒಂದು ಜಾಬನ್ನು ಶುರು ಮಾಡಿದ್ದು. ತುಂಬಾ ಕಷ್ಟಪಟ್ಟು ಹುಡುಕಿದಂಥ ಜಾಬ್ ಇದು. ಅರ್ನಿಂಗ್ ಅನ್ನೋದನ್ನು ಕನ್ಫರ್ಮ್ ಮಾಡ್ಕೊಂಡ್ಮೇಲೆ ನಾನು ಕೂಡ ಈ ಒಂದು ಅರ್ನಿಂಗನ್ನು ಶುರು ಮಾಡಿದ್ಮೇಲೆ ಹಿಂದೆ ತಿರುಗಿ ನೋಡಿದಂಥ ಮಾತೇ ಇಲ್ಲ. ಈ ಒಂದು ಅರ್ನಿಂಗ್ಸಲ್ಲಿ ನಾನು ತಿಂಗಳಿಗೆ ಏನಿಲ್ಲ ಅಂತ ಹೇಳಿದ್ರು ನಲ್ವತ್ತು ಸಾವಿರ, ಹದಿನೈದು ಸಾವಿರ, ಇಪ್ಪತ್ತೈದು ಸಾವಿರ, ಮೂವತ್ತು ಸಾವಿರ, ಅರವತ್ತು ಸಾವಿರ ಈ ರೀತಿಯೇ ಅರ್ನಿಂಗ್ಸ್ ಮಾಡ್ತಾ ಇದ್ದಿದ್ದು. ಈ ಒಂದು work from home ಜಾಬಲ್ಲಿ ನಾನು ಸ್ಟಾರ್ಟಿಂಗ್ ತಗೊಂಡಂಥದ್ದನ್ನು ಕೂಡ ನಾನು ಸೈಡಲ್ಲಿ ಸ್ಕ್ರೀನ್ಶಾಟ್ ಹಾಕಿರ್ತೀನಿ, ಚೆಕ್ ಮಾಡಿ. ಈ ಒಂದು ಪಾಸ್ಬುಕ್ಗಳು, ಎರಡು ಪಾಸ್ಬುಕ್ಗಳಿದೆ, ಹಳೆ ಪಾಸ್ಬುಕ್ಗಳಿದು. ಅಂದರೆ ಎರಡು ಸಾವಿರದ ಇಪ್ಪತ್ತರಲ್ಲಿ ನಾನು ಈ ಒಂದು work from home ಜಾಬನ್ನು ಸರ್ಚ್ ಮಾಡಿ ಶುರು ಮಾಡಿದ್ದು. ಆ ಒಂದು ಟೈಮಲ್ಲಿ ನಿಮಗೂ ಕೂಡ ಗೊತ್ತಿದೆ, ಕೋವಿಡ್ ಟೈಮಲ್ಲಿ ಕೂಡ ಅನಿಸುತ್ತೆ, ಕೋವಿಡ್ ಕೂಡ ಇತ್ತು ಸ್ವಲ್ಪ ದಿನ, ಆಮೇಲಿಂದ ಲಾಕ್ಡೌನ್ ಎಲ್ಲ ಕೂಡ ರಿಮೂವ್ ಮಾಡಿದ್ರು. ಲಾಕ್ಡೌನ್ ಟೈಮಲ್ಲಿ ಕೂಡ ಅಷ್ಟೇ ಈ ಒಂದು work from home ಜಾಬ್ಗಳನ್ನು ಸುಮಾರು ಜನ ಕೂಡ ಸರ್ಚ್ ಮಾಡ್ತಾಯಿದ್ರು. ಆ ಒಂದು ಟೈಮಲ್ಲಿ ಈ ಒಂದು ಜಾಬ್ ನನಗಂತೂ ಸಿಕ್ಕಿದ್ದು ಗಾಡ್ ಗಿಫ್ಟ್ ಅಂತಲೇ ಹೇಳ್ಬೋದು. ಪಾಸ್ಬುಕ್ಕನ್ನು ಸರ್ಚ್ ಮಾಡಿ ಈ ಅರ್ನಿಂಗ್ ಪ್ರೂಫನ್ನು ನಿಮ್ಮ ಜೊತೆ ಶೇರ್ ಮಾಡಬೇಕಂತಲೇ ಸ್ವಲ್ಪ ಲೇಟ್ ಕೂಡ ಆಯಿತು. ಪಾಸ್ಬುಕ್ಕನ್ನು ಎಲ್ಲೋ ಇಟ್ಬಿಟ್ಟಿದ್ದೆ, ಸರ್ಚ್ ಮಾಡಿ ಈ ಒಂದು ಪೇಮೆಂಟ್ ಪ್ರೂಫನ್ನು ನಿಮ್ಮ ಜೊತೆ ಶೇರ್ ಮಾಡಬೇಕಂತಲೇ ಸ್ವಲ್ಪ ಡಿಲೇ ಆಯ್ತು ಅಷ್ಟೇ. ಹಾಗೆಯೇ ಈ ಒಂದು ಬ್ಯಾಂಕ್ ಈ ಒಂದು ಅರ್ನಿಂಗ್ಸಲ್ಲಿ ಜಸ್ಟ್ ನಾನು ಒಂದು ರೂಪಾಯಿ ಎರಡು ರೂಪಾಯಿನ ಆ್ಯಡ್ ಮಾಡಿ ನೆಕ್ಸ್ಟು ನನಗೆ ಅರ್ನಿಂಗ್ಸ್ ಬಂದದ್ದು ಐನೂರು ಚಿಲ್ಲರೆ ಏನೋ ಇದೆ. ಅದನ್ನು ಕೂಡ ಸೈಡ್ ಸ್ಕ್ರೀನ್ಶಾಟ್ ಹಾಕಿರ್ತೀನಿ, ಚೆಕ್ ಮಾಡಿ. ಫಸ್ಟ್ ಬಂದಿದ್ದಂಥ ಪೇಮೆಂಟ್ ನನಗೆ ಜಸ್ಟು ಐನೂರ ನಲ್ವತ್ತ್ಮೂರು ರೂಪಾಯಿ, ಅಂದರೆ ಐನೂರು ಸಮಥಿಂಗ್ ಏನೋ ಇದೆ ಅಷ್ಟೇ. ಆಮೇಲಿಂದ ಬರ್ತಾ ಬರ್ತಾ ಈ ಒಂದು ಕನ್ಫರ್ಮ್ ಆದಮೇಲೆ, ಅಮೌಂಟ್ ಬರುತ್ತೆ ಅನ್ನೋದು ಕನ್ಫರ್ಮ್ ಆದಮೇಲೆ ಜಾಸ್ತಿ ಎಫರ್ಟ್ ಹಾಕಿ ವರ್ಕ್ ಮಾಡಿದ್ದೀನಿ. ಎಷ್ಟು ಎಫರ್ಟ್ ಹಾಕಿ ವರ್ಕ್ ಮಾಡಿದ್ದೀನಿ ಅಂತ ಹೇಳಿದ್ರೆ ಕಣ್ಣಲ್ಲಿ ನೀರು ಬರಬೇಕು. ಒಂದು ಬಾಣಂತನದ ಟೈಮಲ್ಲಿ ಮಕ್ಕಳು ಕೂಡ ನಿದ್ದೆ ಮಾಡೋದಿಲ್ಲ ಅಲ್ವಾ, ಆ ಒಂದು ಟೈಮಲ್ಲಿ ಇದ್ದಾಗಲೂ ಕೂಡ ಅಷ್ಟೇ ಆ ಒಂದು ವರ್ಕನ್ನು ಮಾಡ್ತಾಯಿದ್ದೆ. ಎಷ್ಟು ಎಫರ್ಟ್ ಹಾಕಿದ್ದೀನಿ ಅನ್ನೋದು ನನಗಷ್ಟೇ ಗೊತ್ತು. ತುಂಬಾ ಎಫರ್ಟ್ ಹಾಕಿ ಅರ್ನಿಂಗ್ಸ್ ಮಾಡಿದ್ದು. ಫಸ್ಟು ಪೇಮೆಂಟ್ ತೊಗೊಂಡಿದ್ದು ನಾನು ಹದಿನೈದು ಸಾವಿರ ತಿಂಗಳಿಗೆ. ಆಮೇಲಿಂದ ಬರ್ತಾ ಬರ್ತಾ ಜಾಸ್ತಿ ಕೂಡ ಆಯಿತು. ಎರಡು ಪಾಸ್ಬುಕ್ಕಲ್ಲಿ ಎಂಟ್ರಿ ಕೂಡ ಕಂಪ್ಲೀಟ್ ಆಯಿತು. ಆಮೇಲಿಂದ ಬ್ಯಾಂಕ್ ಅಕೌಂಟು ಬ್ಯಾಂಕ್ ಬ್ಯಾಂಕ್ ಆ್ಯಪನ್ನು ಡೌನ್ಲೋಡ್ ಮಾಡಿಕೊಂಡು ನೀವೇ ಅದರಲ್ಲೇ ಚೆಕ್ ಮಾಡ್ಕೊಳ್ಬೇಕು ಅಂತ ಹೇಳಿದ್ರು. ಅದ್ರ ಬಗ್ಗೆ ಎಲ್ಲ ನನಗೆ ಗೊತ್ತೂ ಇರಲಿಲ್ಲ. ಫೋನ್ಪೇ ಕೂಡ ಅಷ್ಟೇ ಯೂಸ್ ಮಾಡೋದು ಕೂಡ ಗೊತ್ತಿರಲಿಲ್ಲ. ನಮ್ಮ ಮನೆಯವರೇ ಕೂಡ ಹೇಳಿ ಮಾಡಿಕೊಡ್ತಾಯಿದ್ರು, ಏನಾರ ಫೋನ್ಪೇ ಮುಖಾಂತರ ಏನಾದ್ರು ಮಾಡಬೇಕು ಅಂತ ಹೇಳಿದ್ರೆ. ಬ್ಯಾಂಕ್ ಬಗ್ಗೆ ಮಾಹಿತಿ ಆಗಲಿ ಅಥವಾ ಫೋನ್ಪೇ ಬಗ್ಗೆ ಮಾಹಿತಿ ಆಗಲಿ ಅಷ್ಟಾಗಿ ನನಗೂ ಕೂಡ ಗೊತ್ತಿರಲಿಲ್ಲ. ಅದ್ರ ಬಗ್ಗೆ ನಾಲೆಡ್ಜ್ ಅಷ್ಟಾಗಿ ಇರಲಿಲ್ಲ ನನಗೆ ಅಷ್ಟೇ. ಅಂದರೆ ಅಕೌಂಟ್ ಕೂಡ ಮಾಡಿಸಿರ್ಲಿಲ್ಲ ನಾವು. ಬಟ್ work from home ಜಾಬನ್ನು ಶುರು ಮಾಡಿದ್ಮೇಲೆ ತುಂಬಾ ಕಲ್ತಿದ್ದೀನಿ. ಫೋನ್ಪೇ ಯೂಸ್ ಮಾಡೋಕ್ಕೆ ಬರ್ತಾ ಇರಲಿಲ್ಲ, ಆದ್ರೂ ಕೂಡ ಇವಾಗ ನಾನೇ ಫೋನ್ಪೇಗಳನ್ನ ಯೂಸ್ ಮಾಡಿ ಎಷ್ಟೋ ಟ್ರಾನ್ಸಾಕ್ಷನ್ಗಳನ್ನ ಕೂಡ ಮಾಡ್ತಾಯಿದ್ದೀನಿ. ಇದೆಲ್ಲವನ್ನು ಕಲ್ತಿದ್ದು ನಾನು ಈ ಒಂದು work from home ಜಾಬಿಂದನೇ ಅಂತಲೇ ಹೇಳ್ಬೋದು. ಇಷ್ಟೆಲ್ಲ ಹೇಳ್ತಾ ಇದ್ದೀರಲ್ಲ ಮೇಡಮ್, ಯಾವುದೋ ಅದು work from home job ಅದು? ಇಷ್ಟೊತ್ತು ನಾವು ಕೂಡ ನೀವು ಹೇಳಿದಂಥ ಮಾತುಗಳನ್ನೆಲ್ಲ ಕೇಳಿದ ಮೇಲೆ ನಮಗೂ ಕೂಡ ಮಾಡ್ಬೇಕನ್ನಿಸ್ತಾ ಇದೆ. ಯಾವುದದು work from home job ಅಂತ ನೀವು ಕೂಡ ಕ್ಯೂರಿಯಾಸಿಟಿಯಿಂದ ವೆಯ್ಟ್ ಮಾಡ್ತಾ ಇರ್ತೀರಾ. ಯಾವುದಪ್ಪ ಅದು work from home job ಅದು ಅಂತ ಹೇಳಿದರೆ ಮೀಶೋ ಮೀಶೋ ಆ್ಯಪ್ ಅದು. ಮೀಶೋ ಆ್ಯಪನ್ನು ನಾವು ಮನೆಯಲ್ಲಿ ಇಟ್ಕೊಂಡು ಪೂಜೆ ಮಾಡಿದ್ರು ಕೂಡ ತಪ್ಪಿಲ್ಲ. ಅಷ್ಟು ಒಂದು ಕಷ್ಟ ಕಾಲದಲ್ಲಿ ಕೈ ಹಿಡ್ದಂಥ ಆ್ಯಪ್ ಅಂತಲೇ ಹೇಳ್ಬೋದು. ಈ ಒಂದು ಟೈಮಲ್ಲಿ ನಾನು ಸರ್ಚ್ ಮಾಡ್ತಾ ಇರುವಾಗ ಸಿಕ್ಕಿದಂತಹ ಈ ಒಂದು ಆ್ಯಪ್ ವರ್ಕ್ ಏನದು, ಮೀಶೋದಲ್ಲಿ ವರ್ಕ್ ಮಾಡೋದು ಏನು ವರ್ಕ್ ಇರುತ್ತೆ ಮೇಡಮ್, ಅದರಲ್ಲಿ ನಿಜವಾಗ್ಲೂ ಅರ್ನಿಂಗ್ಸ್ ಮಾಡ್ಬೋದಾ ಅಂತ ಎಷ್ಟೋ ಜನ ನಂಬೋದು ಇಲ್ಲ. ಖಂಡಿತವಾಗಿ ಅದರಲ್ಲಿ ಅರ್ನಿಂಗ್ಸ್ ಮಾಡ್ಬೋದು. ಮೀಶೋದಲ್ಲಿ ಅರ್ನಿಂಗ್ಸನ್ನು ನಾನು ಕೂಡ ಮಾಡಿದ್ದೀನಿ. ಅದಕ್ಕೆ ನಾನೇ ನಿಜವಾದ ಪ್ರತ್ಯಕ್ಷ ಸಾಕ್ಷಿ ಅಂತಲೇ ಹೇಳ್ಬೋದು ಈ ಒಂದು ಅರ್ನಿಂಗ್ಸ್ ಮಾಡಿರೋದಕ್ಕೆ. ಇಷ್ಟೇ ಅಂತ ಅಲ್ಲ, ಇದಕ್ಕಿಂತ ಜಾಸ್ತಿ ಕೂಡ ಈ ಒಂದು ಆ್ಯಪ್ ಮುಖಾಂತರ ಅರ್ನಿಂಗ್ಸನ್ನು ಮಾಡ್ತಾ ಇದ್ದಾರೆ, ಬೇರೆಯವರು ಕೂಡ ಮಾಡ್ತಾ ಇದ್ದಾರೆ. ಇದಕ್ಕಿಂತ ಕಡಿಮೆ ಕೂಡ ಮಾಡ್ಬೋದು ಅಥವಾ ಇದಕ್ಕಿಂತ ಜಾಸ್ತಿ ಕೂಡ ಮಾಡೋರಿದ್ದಾರೆ. ಬಟ್ ನಾನು ಯಾವ ಒಂದು work from home ಜಾಬನ್ನು ಸರ್ಚ್ ಮಾಡಿ ಕಂಡಿಡಿದು ಮಾಡ್ತಾ ಇದ್ದೀನಿ ಅಂತ ಹೇಳಿದ್ರೆ ನಿಮಗೆ ತಿಳಿಸ್ಕೊಟ್ಟಾಗೆ ಖಂಡಿತವಾಗಿ ಮೀಶೋದಲ್ಲೇ. ಮೀಶೋದಲ್ಲಿ ಏನು ವರ್ಕ್ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ರೆ ರೀಸೆಲ್ಲಿಂಗ್ ವರ್ಕ್. ಈ ಒಂದು ರೀಸೆಲ್ಲಿಂಗ್ ವರ್ಕನ್ನು ಕೂಡ ಅಷ್ಟೇ ನಾನು ಗೊತ್ತಿರಲಿಲ್ಲ, ಇದ್ರ ಬಗ್ಗೆ ಕೂಡ ನನಗೆ ನಾಲೆಡ್ಜ್ ಇರಲಿಲ್ಲ. ವಾಟ್ಸಪ್ ಕೂಡ ಯೂಸ್ ಮಾಡೋದಕ್ಕೆ ಬರ್ತಾ ಇರಲಿಲ್ಲ ನನಗೆ. ನೀವು ನಂಬಿದ್ರೆ ನಂಬಿ, ಬಿಟ್ಟರೆ ಬಿಡಿ, ನನಗೆ ವಾಟ್ಸಪ್ ಕೂಡ ಯೂಸ್ ಮಾಡೋದಕ್ಕೆ ಬರ್ತಾ ಇರಲಿಲ್ಲ. ಜಸ್ಟ್ ಒಂದು ಮೆಸೇಜನ್ನು ಟೈಪ್ ಮಾಡಿ ಸೆಂಡ್ ಮಾಡೋದಕ್ಕೂ ಕೂಡ ಯಾವ ಥರ ಏನು, ಆಮೇಲೆ ಸ್ವಲ್ಪ ಭಯ ಕೂಡ, ವಾಟ್ಸಪ್ಗಳನ್ನ ಯೂಸ್ ಮಾಡೋದಕ್ಕೂ ಕೂಡ ಸ್ವಲ್ಪ ಭಯ ಇತ್ತು. ಈಗಿನ ಒಂದು ಐದು ವರ್ಷದ ಹಿಂದೆ ಯಾವ ಥರ ಯೂಸ್ ಮಾಡಬೇಕು ಅನ್ನೋ ಒಂದು ನಾಲೆಡ್ಜ್ ಕೂಡ ಇರಲಿಲ್ಲ. ಜಸ್ಟ್ ಅದರಲ್ಲಿ ನಂಬರ್ಸ್ಗಳನ್ನ ಸೇವ್ ಮಾಡಿಕೊಂಡ್ರೆ ಸ್ಟೇಟಸ್ ಹೋಗುತ್ತೆ ಅನ್ನೋದು ಕೂಡ ಗೊತ್ತಿರಲಿಲ್ಲ. ಇಂತಹ ಒಂದು ಇದರಲ್ಲಿ ನಮ್ಮ ಮನೆಯವ್ರ ಹತ್ರನೇ ಎಲ್ಲವನ್ನು ಹೇಳಿಸ್ಕೊಂಡು ನಾನು ಕೂಡ ಶುರು ಮಾಡಿದ್ದು. ಅವರು ಕೂಡ ಬ್ಯಾಕ್ ಬೋನಾಗಿ ಸಪೋರ್ಟ್ ಕೂಡ ಮಾಡಿದ್ದಾರೆ. ಮೀಶೋದಲ್ಲಿ ರೀಸೆಲ್ಲಿಂಗ್ ವರ್ಕನ್ನು ಮಾಡ್ತಾ ಇದ್ದೀರಲ್ಲ ಮೇಡಮ್, ಖಂಡಿತ ಅಮೌಂಟ್ ಬನ್ ಬರುತ್ತಾ ಅಂತ ಹೇಳಿದ್ರೆ ಹೌದು, ಅದರ ಬಗ್ಗೆ ಪ್ರೂಫ್ ಸಮೇತ ನಿಮಗೆ ಹೇಳಬೇಕಂತಲೇ ಈ ಒಂದು ಈ ಒಂದು ಬ್ಯಾಂಕ್ ಪಾಸ್ಬುಕ್ಕನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡಿರೋದು ನಾನು. ಇಷ್ಟೆಲ್ಲ ಡೀಟೇಲ್ಸ್ ಆಗಿ ಬೇರೆಯವ್ರು ಹೇಳಿರ್ತಾರೋ ಹೇಳಿರಲ್ವೋ ಗೊತ್ತಿಲ್ಲ, ಬಟ್ ನಾನು ಮಾತ್ರ ಇಲ್ಲಿ ತನಕ ಅಂದರೆ ಎರಡು ಸಾವಿರದ ಇಪ್ಪತ್ತರಲ್ಲಿ ಶುರು ಮಾಡಿರೋದು ಅರ್ನಿಂಗ್ಸು, ಸ್ಟಿಲ್ ಇಲ್ಲಿ ತನಕ ಕೂಡ ನಾನು ಅರ್ನಿಂಗ್ಸ್ ಮಾಡಿರೋವಂಥ ಅಮೌಂಟ್ ಬಂದು ಏನಿಲ್ಲ ಅಂತ ಹೇಳಿದ್ರು ಒಂದು ಎಂಟರಿಂದ ಒಂಬತ್ತು ಲಕ್ಷ ಕೂಡ ಈ ಒಂದು ಅರ್ನಿಂಗ್ಸನ್ನು ಮಾಡಿದ್ದೀನಿ ಈ ಒಂದು ಆ್ಯಪ್ ಮುಖಾಂತರ, ಅದು ಕೂಡ ರೀಸೆಲ್ಲಿಂಗಲ್ಲಿ ಮಾತ್ರ. ನೀವು ನಂಬ್ತೀರಾ ಬಿಡ್ತೀರಾ ಗೊತ್ತಿಲ್ಲ, ಈ ಒಂದು ಆ್ಯಪಲ್ಲಿ ನಾನು ಅರ್ನಿಂಗ್ಸ್ ಮಾಡಿರೋದನ್ನು ನಮ್ಮ ರಿಲೇಷನ್ಸಲ್ಲೂ ಕೂಡ ಯಾರೂ ಕೂಡ ನಂಬೋದಿಲ್ಲ, ಇಷ್ಟೊಂದು ಅಮೌಂಟನ್ನು ಅರ್ನ್ ಮಾಡಿದಾರ ಅಂತ. ಎಷ್ಟೋ ಜನ ಕೂಡ ಕೇಳ್ತಾರೆ ಯಾವ ಥರ ಮಾಡೋದು ಹೇಗೆ ಅಂತ. ಸೊ ನಮ್ಮ ಅಕ್ಕಪಕ್ಕದ ರಿಲೇಷನ್ಸಲ್ಲೇ ಇಷ್ಟೊಂದು ಕ್ಯೂರಿಯಾಸಿಟಿ ಇರಬೇಕಾದ್ರೆ ಇನ್ನು ಈ ರೀತಿಯಾಗಿ ಎಷ್ಟೋ ಜನ ಇರ್ತಾರೆ, ಅವ್ರಿಗೂ ಕೂಡ ಹೇಳಬೇಕು, ಇದರ ಬಗ್ಗೆ ಮಾಹಿತಿಯನ್ನು ತಿಳಿಸ್ಬೇಕಂತಲೇ ನಾನು ಈ ಒಂದು ಯೂಟ್ಯೂಬನ್ನು ಶುರು ಮಾಡಿದ್ದು. ಈ ಯೂಟ್ಯೂಬ್ ಬಗ್ಗೆ ಕೂಡ ನನಗೆ ನಾಲೆಡ್ಜ್ ಇರಲಿಲ್ಲ, ಬಟ್ ಇದರ ಬಗ್ಗೆ ಇನ್ಫಾರ್ಮೇಷನ್ ಎಲ್ಲ ಯಾವ ಥರ ಕೊಡಬೇಕು ಏನು ಅಂತ ನಾನು ಕೂಡ ಇದ್ರ ಬಗ್ಗೆ ಫುಲ್ಲಾಗಿ ಒಂದು ವರ್ಷ ಇದನ್ನು ಚೆನ್ನಾಗಿ ಯಾವ ಥರ ವೀಡಿಯೋಸ್ಗಳನ್ನ ಮಾಡಬೇಕು, ಯಾವ ಥರ ಹಾಕಬೇಕು, ಯಾವ ಥರ ರೀಚ್ ಆಗುತ್ತೆ, ಇನ್ನೂ ಕೂಡ ಅದ್ರ ಬಗ್ಗೆ ಕಲಿತಾನೇ ಇದ್ದೀನಿ. ಸೊ ಅದ್ರ ಬಗ್ಗೆ ಕೂಡ ಫುಲ್ಲಾಗಿ ಕಲ್ತ ಮೇಲೆ ಅದ್ರ ಬಗ್ಗೆ ಕೂಡ ನಿಮಗೂ ಕೂಡ ತಿಳಿಸ್ಕೊಡ್ತೀನಿ. ಇಲ್ಲಿ ತನಕ ನಾನು ಅರ್ನ್ ಮಾಡಿರೋ ಅಂಥದ್ದು ಇಷ್ಟೊಂದು ಅಮೌಂಟ್ ಅನ್ನೋದು ನನಗೇ ನಂಬೋದಕ್ಕೆ ಆಗೋದಿಲ್ಲ. ಖಂಡಿತ ನಿಮಗೂ ಕೂಡ ನಂಬ್ತಿರೋ ಬಿಡ್ತಿರೋ ಗೊತ್ತಿಲ್ಲ, ಇದಕ್ಕಿಂತ ಜಾಸ್ತಿ ಅಮೌಂಟನ್ನು ಕೂಡ ಅರ್ನ್ ಮಾಡೋರಿದ್ದಾರೆ, ಅರ್ನ್ ಕೂಡ ಮಾಡ್ತಾ ಇದ್ದಾರೆ. ನೀವು ಕೂಡ ಮಾಡಬೇಕು, ಯಾವ ಥರ ರೀಸೆಲ್ಲಿಂಗ್ ಮಾಡಬೇಕು, ಏನೆಲ್ಲ ಟೆಕ್ನಿಕ್ಸ್ಗಳಿರುತ್ತೆ, ಯಾವ ಥರ ಮಾಡಬೇಕು ಅನ್ನೋದು ನಿಮಗೂ ಕೂಡ ತಿಳ್ಕೊಳ್ಳೋ ಅಂಥ ಇಂಟ್ರೆಸ್ಟ್ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಅದ್ರ ಬಗ್ಗೆ ಕೂಡ ನೆಕ್ಸ್ಟ್ ಬರೋವಂಥ ವೀಡಿಯೋಸ್ಗಳಲ್ಲಿ ವೀಡಿಯೋ ಮಾಡಿ ಕಂಪ್ಲೀಟ್ ಆದಂಥ ಡೀಟೇಲ್ಸನ್ನು ಹಾಕ್ತೀನಿ. ಈ ಒಂದು ಅರ್ನಿಂಗ್ಸನ್ನು ನಾನು ಮಾತ್ರ ಅಲ್ಲ, ಇಂಟ್ರೆಸ್ಟ್ ಇರುವಂಥ ಪ್ರತಿಯೊಬ್ಬರು ಕೂಡ ಮಾಡಿ ಅರ್ನಿಂಗ್ಸನ್ನು ಮಾಡ್ಬೋದು. ಕಷ್ಟ ಅನ್ನೋದು ಪಟ್ಟರೆ ತಾನೇ ಪ್ರತಿಫಲ ಅನ್ನೋದು ಸಿಗೋದು. ಸೊ ಯಾರೆಲ್ಲ ಕಷ್ಟಪಟ್ಟು ವರ್ಕ್ ಮಾಡಬೇಕಂತ ಅಂದ್ಕೊಂಡಿದ್ದೀರಾ, ಖಂಡಿತವಾಗಿ ಈ ಒಂದು work from home ಜಾಬನ್ನು ಮಾಡಿ ನೀವು ಕೂಡ ಅರ್ನ್ ಮಾಡ್ಬೋದು. ಇದಕ್ಕೆ ಪ್ರತ್ಯಕ್ಷವಾದಂಥ ಸಾಕ್ಷಿ ನಾನು ಅರ್ನ್ ಮಾಡಿರೋದಾಗಿರ್ಬೋದು, ನನಗಿಂತ ಜಾಸ್ತಿ ಕೂಡ ಅರ್ನ್ ಮಾಡ್ತಾ ಇದ್ದಾರೆ. ಬಟ್ ಎಷ್ಟೋ ಜನ ಈ ರೀತಿಯಾದಂಥ ಪೇಮೆಂಟ್ಸ್ಗಳನ್ನು, ಈ ರೀತಿ ಇನ್ಕಮ್ ಬರುತ್ತೆ, ಇದರ ಸೀಕ್ರೆಟ್ಸ್ಗಳನ್ನ ಯಾರು ಕೂಡ ರಿವೀಲ್ ಮಾಡೋದಿಲ್ಲ. ಬಟ್ ನಾನು ಇದನ್ನು ನಿಮಗೂ ಕೂಡ ಉಪಯೋಗ ಆಗಲಿ ಅಂತಲೇ ಯೂಟ್ಯೂಬ್ ಶುರು ಮಾಡಿ ಯೂಟ್ಯೂಬಲ್ಲಿ ಯಾವ್ಯಾವ ಥರ ಹಾಕಬೇಕು, ಯಾವ್ಯಾವ ಥರ ಇನ್ಫಾರ್ಮೇಷನ್ ಕೊಡಬೇಕಂತ ತಿಳ್ಕೊಂಡು ಈ ಒಂದು ವೀಡಿಯೋಸ್ಗಳನ್ನು ಕೂಡ ಶುರು ಮಾಡಿದ್ದೀನಿ. ಸೊ ಆದಷ್ಟು ಈ ಒಂದು ಮಾಹಿತಿಯನ್ನು ಎಲ್ಲರಿಗೂ ಕೂಡ ಶೇರ್ ಮಾಡಿ. Work from home ಜಾಬ್ಗಳನ್ನು ಸರ್ಚ್ ಮಾಡೋರ್ಗಂತೂ ಈ ಒಂದು ವೀಡಿಯೋಸ್ಗಳು ತುಂಬಾ ಯೂಸ್ಫುಲ್ ಆಗಿರುತ್ತೆ. ನಾನು ಕೂಡ ತುಂಬಾ ಕಷ್ಟಪಟ್ಟು ಸರ್ಚ್ ಮಾಡಿದಂಥ work from home job ಇದು. ಸೊ ಇದು ಕೂಡ ಬೇರೆಯವ್ರಿಗೂ ಕೂಡ ತುಂಬ ಯೂಸ್ಫುಲ್ ಆಗಿರುತ್ತೆ. ಸೊ ಆದಷ್ಟು ಎಲ್ಲರಿಗೂ ಕೂಡ ಶೇರ್ ಮಾಡಿ. ಮುಂದೆ ಬರೋಂಥ ವೀಡಿಯೋಸ್ಗಳಲ್ಲೂ ಕೂಡ ಅಷ್ಟೇ ನನ್ನ ಡೈಲಿ ಅರ್ನಿಂಗ್ಸನ್ನು ಕೂಡ ಶೇರ್ ಮಾಡ್ತೀನಿ. ಈ ಒಂದು work from home ಜಾಬಲ್ಲಿ ನೀವು ಪೇಮೆಂಟ್ಗಾಗಿ ತಿಂಗಳ ತನಕ ಕಾಯೋ ಅವಶ್ಯಕತೆ ಕೂಡ ಇರೋದಿಲ್ಲ. ಡೈಲಿ ಪೇಮೆಂಟ್ ಕೂಡ ರಿಸೀವ್ ಆಗ್ತಾನೆ ಇರುತ್ತೆ. ಸೊ ಹೇಗೆ ಏನು ಅನ್ನೋದನ್ನು ಕೂಡ ಮುಂದೆ ವೀಡಿಯೋಸ್ಗಳಲ್ಲಿ ತಿಳಿಸ್ಕೊಡ್ತೀನಿ. ಈ ಒಂದು ರೀಸೆಲ್ಲಿಂಗ್ ಬಗ್ಗೆ ನಿಮ್ಗೆ ಏನಾದ್ರು ಇಂಟ್ರೆಸ್ಟ್ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ಕೂಡ ಕಮೆಂಟ್ ಮಾಡಿ ತಿಳಿಸಿ. ನಾನು ಅದ್ರ ಬಗ್ಗೆ ಫುಲ್ ಇನ್ಫಾರ್ಮೇಷನನ್ನು ತಿಳಿಸ್ಕೊಡ್ತೀನಿ. ನಾನು ಯಾವ ಥರ ಎಫರ್ಟ್ಸ್ ಹಾಕಿದ್ದೀನಿ ಈ ಒಂದು ರೀಸೆಲ್ಲಿಂಗ್ಗೆ ಅನ್ನೋದನ್ನು ಕೂಡ ಕಂಪ್ಲೀಟ್ ಆದಂಥ ಡೀಟೇಲ್ಸನ್ನು ತಿಳಿಸ್ಕೊಡ್ತೀನಿ. ಸೊ ನೆಕ್ಸ್ಟ್ ಒಂದು ವಿಡಿಯೋದಲ್ಲಿ ನಿಮಗೆ ಮತ್ತೆ ಸಿಗ್ತೀನಿ. Thanks for watching.